ಇವರು ಹಿರಿಯ ಅಜ್ಜನವರು ಶಿಡ್ಡಳ್ಳಿ ಗ್ರಾಮದ ಶ್ರೀಮತಿ ಜಯಮ್ಮ KP Nagaraj ಅವರ ಮನೆಯಲ್ಲಿ ಜನಿಸಿದಂಥ ಹಿರಿಯ ಅಜ್ಜನವರು. ಇವರು ಹಿರೇಕೆರೆ ತಾಲೂಕು ಲಿಂಗಾಪುರ ಗ್ರಾಮದ ಹನುಮವ್ವ ಫಕ್ಕೀರಪ್ಪ ಅರಳಿಕಟ್ಟಿಯವರ ಮನೆಯಲ್ಲಿ ಜನಿಸಿದಂಥ ಕಿರಿಯ ಮೂಕಪ್ಪಜ್ಜನವರು.
ಇವತ್ತು ಅಮಾವಾಸ್ಯೆ ದಿನ ಬಂದು ಕಾಯಿ ತುಪ್ಪ ಕೊಡ್ತಾ ಇದ್ದೀವಿ.
ಅಜ್ಜಾರ್ ನಿಮ್ಮ ಮನೆ ಬಂದಾಗಿಂದ ನಿಮಗೆ
ನಮ್ಮನೆ ಅಜ್ಜಾರ್ ಬಂದಾರಾಗಿಂದ ಒಳ್ಳೇದಾಗಿದೆ. ವರ್ಷಕ್ಕೆ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಗಿದೆ.
ಈ ಮಠದ ಹಳೆಯ ಭಕ್ತರು ನೀಲಮ್ಮ ಶಿವಪ್ಪ ಮುಗುಳಿಕಟ್ಟಿ ಸಾಕೇನ ಹೇರೂರು, ಇವರು ಈ ಮಠದ ಹಳೆ ಭಕ್ತರು. ಈ ಒಂದು ಅಜ್ಜರ ಸಂಚಾರಿ ವಾಹನಕ್ಕೆ ಒಂದು ಕ್ಯಾಂಟರ್ ಖರೀದಿ ಮಾಡಕ್ಕೆ 1,01,000 ರೂಪಾಯಿ ದೇಣಿಗೆಯಾಗಿ ಕೊಟ್ಟರು.
ಇದೆಲ್ಲ ಮಾಡಿಫೈಡ್ ಮಾಡಿಸಿದ್ರಿ ಇದನ್ನ?
ಹಾ, ಇದು ಮತ್ತೆ ಗಾಡಿ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಖರೀದಿ ಮಾಡ್ಕೊಂಡು ಅದನ್ನು ಆಲ್ಟ್ರೇಷನ್ ಮಾಡಿ ಎಲ್ಲ ರಿಮೋಟ್ ಡೋರ್ ತೆಗೆಯೋದು ಹಾಕೋದು ಎಲ್ಲ ರಿಮೋಟ್ ಸಿಸ್ಟಮ್ ಮಾಡಿದ್ದಾರೆ. ಒಳಗೆ ಅಜ್ಜನವರಿಗೆ ಇರ್ಲಿಕ್ಕೆ ಸುಸಜ್ಜಿತವಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ಅಂದ್ರೆ ಹೊರಗೆ ಅಜ್ಜಾರ್ ಕಾಣ್ಲಿ ಅಂತ ಹೇಳಿ ಗ್ಲಾಸ್.
ಹಾ, ಅಜ್ಜರ ವಾಹನ ಅಂತ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ಗ್ಲಾಸ್ ಅದೆಲ್ಲ ಹಾಕಿಸಿ ಬ್ಯಾನರ್ ಎಲ್ಲ ಹಾಕಿಸಿದ್ದಾರೆ.
ಇನ್ನೊಂದ್ರಿ ಪುರಾಣವನ್ನೆಲ್ಲ ಹಚ್ತೀರಿ ಅಂತ ಕೇಳಿದ್ರಿ, ಅದ್ರ ಬಗ್ಗೆ ಹೇಳ್ರಿ.
ಈ ಪುರಾಣ ಅಂದ್ರೆ ಊರಿಗೆ ಒಳ್ಳೇದಾಗ್ಲಿ, ಇಡೀ ಊರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಮಠದಲ್ಲಿ ಪ್ರತಿ ವರ್ಷ ನವರಾತ್ರಿಗೆ 9 ದಿವಸ ದೇವಿಯ ಪ್ರತಿಷ್ಠಾಪನೆ ಮಾಡಿ ಪುರಾಣ ಪ್ರವಚನಕಾರರನ್ನ ಬಾಗಲಕೋಟೆ, ಬಿಜಾಪುರ ಆ ಕಡೆ ಪುರಾಣ ಪ್ರವಚನಕಾರರನ್ನ ಕರೆಸಿ 9 ದಿವಸ ದೇವಿ ಪುರಾಣವನ್ನು ಮಾಡ್ತೀವಿ. 9ನೇ ದಿವಸ ಆದಮೇಲೆ ದೇವಿಯನ್ನು ಊರು ತುಂಬ ಮೆರವಣಿಗೆ ಮಾಡಿ ದೇವಿಯನ್ನು ವಿಸರ್ಜನೆ ಮಾಡ್ತೀವಿ. 9 ದಿವಸ ದೇವಿ ಪುರಾಣ ಮಾಡಿದ್ರು 9 ದಿವಸನೂ ಕೂಡ ಇಲ್ಲಿ ಪ್ರಸಾದ ನಡೆಯುತ್ತೆ. ಅಂದ್ರೆ ಮಠದ ವತಿಯಿಂದ ಅಲ್ಲ, ಒಂದೊಂದು ದಿವಸ ಒಂದೊಂದು ಓಣಿ ಭಕ್ತರು ಅವತ್ತಿನ ಅಭಿಷೇಕ ಪೂಜೆ ಅವತ್ತಿನ ಪ್ರಸಾದವನ್ನು ಮಾಡ್ಕೋತೀವಿ ಅಂತೇಳಿ ಮುಂಚೆನೇ ಹೇಳಿರ್ತಾರೆ. ಆ ಪ್ರಕಾರ ಒಂದೊಂದು ದಿವಸ ಒಂದೊಂದು ಓಣಿ ಭಕ್ತರಿಂದ 9 ದಿವಸನೂ ದೇವಿಯ ಒಂದು ಅಭಿಷೇಕ ಮತ್ತು ದೇವಿಯ ಪುರಾಣದ ಭಕ್ತರಿಗೆ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಕೂಡ ನಡೀತಾ ಇದೆ.
ಮೊದ್ಲಿಗೆಲ್ಲ ಯಾವ ತರ ಮಾಡ್ತಿದ್ರಿ ಫಸ್ಟ್ ಮಠ ಸ್ಟಾರ್ಟ್ ಆದಾಗ್ರಿ?
ಮಠ ಸ್ಟಾರ್ಟ್ ಆದಾಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದ್ದಿಲ್ರಿ. ಈಗ ಅಜ್ಜಾರ್ ಯಾವ್ದೋ ಒಂದು ಊರಿಗೆ ಹೋಗೋರು ಭಿಕ್ಷಕ್ಕ, ಅಜ್ಜಾರ್ ಬರಾಕತ್ತಾರ ಅಂತ ಗೊತ್ತಾದಾಗ ನಮ್ಮ ಮನ್ಯಾಗ 1 ಕೆಜಿ ಟೊಮೆಟೊ ತಗೊಂಬಂದ್ವಿ, ಒಬ್ಬರ ಮನ್ಯಾಗ ಈರುಳ್ಳಿ ತಗೊಂಬಂದ್ವಿ, ಒಬ್ಬರ ಮನ್ಯಾಗ ತಗೊಂಬಂದು ಬಂದಷ್ಟು ಜನಕ್ಕೆ ಇಷ್ಟ ಪ್ರಸಾದ ಮಾಡಿ ಕಳಿಸ್ತಿದ್ವಿ. ಫಸ್ಟ್ ಸ್ವಂತ ಮಾಡ್ತಿದ್ವಿ. ಆ ನಂತರ ಅದು ಹಂಗೆ ಬೆಳೀತಾ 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 ಬಂತ್ರಿ. ಆಮೇಲೆ ಇಲ್ಲಿ ಬಂದಂಥ ಮಠಾಧೀಶರು ಎಲ್ಲರೂ ಇಲ್ಲಿ ಪ್ರತಿ ದಿವಸ ದಾಸೋಹ ನಡಿಬೇಕು ಅಂತ ಹೇಳಿದರು ಒಂದು. ಆಮೇಲೆ ನಮ್ಮ ಅಜ್ಜಾರಾದ್ರೂ ಎಲ್ಲಿಂದಾನೇ ಇಳಿದು ಬರಲಿ. ಈಗ ನಾವೇನ್ ಮಾಡ್ತೀವಿ, ಈಗ 3 ಗಂಟೆ 4 ಗಂಟೆ 5 ಗಂಟೆಗೆ ಬರ್ತಾರೆ ಭಕ್ತರು. ಈಗ ಊಟದ ಟೈಮ್ ಅಲ್ಲ ಬಿಡು ಅಂದು ಒಂದ್ 2 ಟೈಮ್ ಮಾಡಿದ್ವಿ, ಮಂಡಕ್ಕಿ ಚಾ ಮಾಡಿಬಿಟ್ವಿ ನಾವು. ಈ ಊಟದ ಟೈಮ್ ಅಲ್ಲ, ಬಂದ್ ಭಕ್ತರಿಗೆ ಮಂಡಕ್ಕಿ ಚಾ ತಿಂದು ಹೋಗ್ತಾರ ಅಂತೇಳಿ ಮಂಡಕ್ಕಿ ಚಾ ಮಾಡಿದ್ವಿ. ಗಾಡಿ ಇಳಿದಾರೆ ಸೀದಾ ಪ್ರಸಾದ ಕೋಣಿ ಹೋಗ್ತಾರ್ರಿ ಅವ್ರು. ಅಲ್ಲೇ ಪ್ರಸಾದ ಅನ್ನದ ವ್ಯವಸ್ಥೆ ಇಲ್ಲ ಅನ್ನೋದು ನೋಡಿ ಅಲ್ಲೇ ನಿಂತ್ಕೊಂಡ್ಬಿಟ್ರು. ಅಜ್ಜರು ಅವ್ರ ಪೂಜಾ ರೂಮಿಗೆ ಹೋಗ್ಲೇ ಇಲ್ಲ. ಆಮೇಲೆ ಯಾಕಪ್ಪ ಯಾಕಪ್ಪ ಅಂತ ಎಲ್ಲರೂ ಕೇಳ್ಕೊಳಕತ್ರ ಕೊನೆಗೆ ಕಮಿಟಿಯವ್ರ ಕಾಲು ಬಿದ್ದು ಇಲ್ಲ ಮತ್ತೆ ಈಗ ಊಟದ ಸಮಯ ಅಲ್ಲ ಅಂತೇಳಿ ನಾವು ತಿಂಡಿ ಚಾ ವ್ಯವಸ್ಥೆ ಮಾಡಿ ಅವ್ರಿಗೆ ಅನ್ನಟ್ಗೆನ ಆ ಮಂಡಕ್ಕಿ ಡಬರಿನ ಮುಂದಕ್ಕೆ ದೂಡಾಕತ್ಬಿಟ್ರಿ ಅವ್ರು. ಮತ್ತೆ ಒಲಿ ಕತ್ತಿಸಿ ಅನ್ನಕ್ಕಿಟ್ಟ ಮೇಲನ ಒಳಗೆ ಬಂದ್ರು ಅವರು. ಆ ಬಂದ ಭಕ್ತರು ಅಲ್ಲಿ ತನ ನಿಂತ್ಕೊಂಡು ಅನ್ನ ಪ್ರಸಾದ ಆದ್ಮೇಲೆ ಊಟ ಮಾಡ್ಕೊಂಡು ಹೋದ್ರು. ಅಜ್ಜಾರನ್ನ ಕರ್ಕೊಂಡು ಹೋಗಾಕ ಬರ್ಲಿ, ಕಳ್ಸಾಕ ಬರ್ಲಿ, ಎಲ್ಲರಿಗೂ ಅನ್ನ ಪ್ರಸಾದದ ವ್ಯವಸ್ಥೆ ಆಗ್ಲೇಬೇಕ್ರಿ ಇಲ್ಲಿ.
ಈಗ ಕತ್ರ ಗದ್ದಿಗೆ ಅಂತ ಹೇಳಿದ್ರಿ, ಅಂತ ತೋರಿಸ್ಬೋದ ನೀವು?
ತೋರಿಸ್ಬೋದು. ಇಲ್ಲಿಂದ 1.5 ಕಿಲೋಮೀಟರ್ ಆಗುತ್ತೆ ರೀ. ಮೂಲ ಸ್ಥಳ ಅದೇ. ಅಲ್ಲಿ ಅಜ್ಜರಿಗೆ ವಾಸವಾಗಿರ್ಲಿಕ್ಕೆ ಯೋಗ್ಯ ಇನ್ನೂ ಅನುಕೂಲ ಇಲ್ಲ ಅನ್ನೋದ್ರಿಂದ ಪ್ರತಿ ತಿಂಗಳು ಅಮಾವಾಸ್ಯೆ ದಿವಸ ಅಜ್ಜರು ಅಲ್ಲಿಗೆ ಹೋಗ್ತಾರೆ. ಅಲ್ಲೇ ರುದ್ರಾಭಿಷೇಕ ನಡೆಯೋದು. ಭಕ್ತರು ಈ ಮುಂದಿನ ಅಮಾವಾಸ್ಯೆಗೆ ರುದ್ರಾಭಿಷೇಕ ಮಾಡಿಸಂತಾರೆ ಈಗಿಂದಾನೆ 501 ರೂಪಾಯಿ ಕೊಟ್ಟು ಹೆಸರು ಬರ್ಸಿರ್ತಾರೆ. ಈ ಅಮಾವಾಸ್ಯೆಗೂ ಕೂಡ 15 ಮನೆತನದ ಭಕ್ತರಿಂದ ರುದ್ರಾಭಿಷೇಕ ನಡೀತಾ ಇದೆ. ಅಲ್ಲಿ ಆ ಕರ್ತೃ ಗದ್ದಿಗೆ ರುದ್ರಾಭಿಷೇಕಕ್ಕೆ ಹೋಗಿ ಆ ಗದ್ದಿಗೆ ಹತ್ರ ನಿಂತ್ಕೊಂಡು ರುದ್ರಾಭಿಷೇಕ ಮಾಡ್ಕೊಂಡಾಗನ ಆ ಗದ್ದಿಗೆಯಲ್ಲಿ ಇರ್ತಕ್ಕಂಥ ಶಕ್ತಿ ಅಜ್ಜನವರಿಗೆ ಬರುತ್ತೆ. ಹೀಗಾಗಿ ಪ್ರತಿ ತಿಂಗಳಿಗೊಮ್ಮೆ ಹೋಗ್ತಾರೆ. ಇದು ಪ್ರತಿ ಅಮಾವಾಸ್ಯೆಗೂ ಕೂಡ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ ನಡೆಯುತ್ತೆ. ಅಜ್ಜನವರಿಗೂ ಮತ್ತು ಕರ್ತೃಗದ್ದಿಗೆಗೂ ಭಕ್ತರ ಹೇಳ್ಕೊಂಡು ರುದ್ರಾಭಿಷೇಕ ಮಾಡಿಸಿರ್ತಾರೆ. ಈ ಇವತ್ತಿನ ಅವರಾತ್ರಿ ಅಮಾವಾಸ್ಯೆಗೆ ಈ 15 ಜನರ ರುದ್ರಾಭಿಷೇಕ ನಡೀತಾ ಇದೆ. ಅದರಲ್ಲಿ ಮೊದಲನೇದು ಲಿಂಗೈಕ್ಯ ಮಹೇಶ್ವರಪ್ಪ ಬಣಗಾರ್ ಶಿವಮೊಗ್ಗರಿ. ಇವರು ಅಜೀವ ಸದಸ್ಯತ್ವ ಅಂದ್ರೆ ಕಂಟಿನ್ಯೂ ರುದ್ರಾಭಿಷೇಕ ಅವ್ರದೇ. ಆ ರುದ್ರ 50,001 ರೂಪಾಯಿನ ಕೊಟ್ಟಿದ್ದಾರೆ. ಈ ಮಠದ ಕಲ್ಲಿನ ಮಠವನ್ನು ದೇವಸ್ಥಾನ ಏನು ಕಟ್ತಾ ಇದ್ವಿ, ಅದಕ್ಕೆ 1,00,001 ರೂಪಾಯಿ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಈ ನಮ್ಮ ಮಠದಲ್ಲಿ ರುದ್ರಾಭಿಷೇಕ ಮೊದಲು ಇದ್ದಿಲ್ಲ. ರುದ್ರಾಭಿಷೇಕ ಪ್ರಾರಂಭ ಮಾಡಿಸ್ತಾರೋ ಅವರು ಮಹೇಶ್ವರಪ್ಪ ಬಣಗಾರ್ ಅಂತಕ್ಕಂಥವ್ರು ಶಿವಮೊಗ್ಗದವರು, ಅವರಿಂದಾನೇ ರುದ್ರಾಭಿಷೇಕ ಕಾರ್ಯಕ್ರಮ ಚಾಲುವಾಯಿತು. ಪ್ರತಿ ಅಮಾವಾಸ್ಯೆಗೂ ಕೂಡ ಭಕ್ತರು ಹೇಳ್ಕೊಂಡು ರುದ್ರಾಭಿಷೇಕ ಮಾಡಿಸ್ತಾರೆ. ಆಮೇಲೆ ಜನವರಿ 28ನೇ ತಾರೀಕು ನಡೀತಕ್ಕಂಥ ಜಾತ್ರೆ ಕೂಡ ಅಲ್ಲೇ ನಡೆಯುತ್ತೆ.
ಇನ್ನೊಂದೆಲ್ಲ ನೋಡಿದ್ರಿ ನಾವು, ಅಜ್ಜಾರ ಕಾಣ್ಲಿಲ್ಲ ಅಲ್ರಿ ಮಠದ.
ಅಜ್ಜರಿಗೆ ಅಲ್ಲಿ ಕರ್ತೃ ಗದ್ದಿಗೆಗೆ ಹೋಗಿರ್ತಾರೆ. ಇನ್ನೇನ್ರಿ ಇನ್ನೊಂದು ಅರ್ಧ ಗಂಟೆ 1 ಗಂಟೆ ಒಳಗೆ ಬರ್ತಾರೆ. ಇಲ್ಲಿ ಅಜ್ಜರ ಬಂದ ನಂತರ ಮತ್ತೆ ಅಜ್ಜರ ದರ್ಶನ ತಗೊಂಡು ಆ ನಂತರ ಅನ್ನಪ್ರಸಾದ ಪ್ರಾರಂಭ ಆಗುತ್ತೆ.
ಓಡಾಡಕ್ಕೆ ಗಾಡಿ ಮಾಡಿದ್ರಲ್ಲ, ಇದ್ರ ಬಗ್ಗೆ ಹೇಳ್ರಿ ಸ್ವಲ್ಪ.
ಅಜ್ಜಾರನ್ನ ಹಳ್ಳಿ ಹಳ್ಳಿಗೆ ಕಳಿಸ್ಲಿಕ್ಕೆ ಮೊದಲು ಆಯಾ ಊರಿಂದ ಅವರೇ ಭಕ್ತರ ಟ್ರ್ಯಾಕ್ಟರ್ ತೊಗೊಂಡ್ಬರ್ತಿದ್ರು. ಟ್ರ್ಯಾಕ್ಟರ್ ತೊಗೊಂಬಂದು ಕಳಿಸ್ತಿದ್ರು. ದೂರ ಎಲ್ಲಾರು ಹೋಗೋದಾದ್ರೆ ಇಲ್ಲಿ ಬಾಡಿಗೆ ಗಾಡಿ ಮಾಡಿ ಕಳಿಸ್ತಿದ್ವಿ. ಆಮೇಲೆ ಗಾಡಿ ಮಠಕ್ಕೆ ಒಂದು ಸ್ವಂತ ಗಾಡಿ ಮಾಡ್ಬೇಕು ಅನ್ನೋದು ಹಿಂದಿನಿಂದಾನು ಕನಸಾಗಿತ್ತು. ಈ ಮಠದ ಹಳೆ ಭಕ್ತರು ನೀಲಮ್ಮ ಶಿವಪ್ಪ ಮುಗುಳಿಕಟ್ಟಿ ಸಾಕೇನ ಹೇರೂರು, ಇವರು ಈ ಮಠದ ಹಳೆ ಭಕ್ತರು. ಈ ಒಂದು ಅಜ್ಜರ ಸಂಚಾರಿ ವಾಹನಕ್ಕೆ ಒಂದು ಕ್ಯಾಂಟರ್ ಖರೀದಿ ಮಾಡಕ್ಕೆ 1,00,001 ರೂಪಾಯಿ ದೇಣಿಗೆಯಾಗಿ ಕೊಟ್ಟರು. ಅವ್ರು ಕೊಟ್ಟ ನಂತರ ಮತ್ತೆ ಉಳಿದ ಭಕ್ತರು ಸ್ವಲ್ಪ ಸ್ವಲ್ಪ ಕೊಟ್ಟರು. ಮಠದಿಂದ ಹಾಕಿ ಒಂದು ಸ್ವಂತ ಕ್ಯಾಂಟರ್ ವ್ಯವಸ್ಥೆ ಮಾಡಿದ್ದಾರೆ. ಅಜ್ಜರಿಗೆ ನಿಲ್ಲಕ್ಕೆ ಸ್ವಾಮಿಗಳಿಗೆ ಪೂಜಾ ಸಾಮಗ್ರಿಗಳು ಎಲ್ಲ ಇಡ್ಲಿಕ್ಕೆ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿದೆ. ಆ ಡೋರ್ ಹಾಕೋದು ತೆಗೆದು ಎಲ್ಲ ರಿಮೋಟ್ ಸಿಸ್ಟಮ್, ಎಲ್ಲ ರಿಮೋಟ್ ಸಿಸ್ಟಮ್ ಇದೆ. ಸುಸಜ್ಜಿತವಾಗಿ ಗಾಡಿ ವ್ಯವಸ್ಥೆ ಮಾಡಿದೆ. ಇದೇ ಗಾಡಿಯಲ್ಲಿ ಹೋಗ್ತಾರೆ ಮತ್ತು ಇದೇ ಗಾಡಿಯಲ್ಲಿ ಬರ್ತಾರೆ.
ಹೌದನ್ರಿ?
ಡೋರ್ ಓಪನ್ ಮಾಡೋದು. ಅಜ್ಜನವರು ಕರ್ತೃಗದ್ದಿಗೆಯಿಂದ ರುದ್ರಾಭಿಷೇಕವನ್ನು ಮುಗಿಸಿಕೊಂಡು ಬಂದು ಭಕ್ತರ ದರ್ಶನಕ್ಕಾಗಿ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಬನ್ನಿ ಅಲ್ಲಿ ಹೋಗೋಣ. ಇವರು ಹಿರಿಯ ಅಜ್ಜನವರು ಶಿಡ್ಡಳ್ಳಿ ಗ್ರಾಮದ ಶ್ರೀಮತಿ ಜಯಮ್ಮ KP Nagaraj ಅವರ ಮನೆಯಲ್ಲಿ ಜನಿಸಿದಂಥ ಹಿರಿಯ ಅಜ್ಜನವರು. ಇವರು ಹಿರೇಕೆರೆ ತಾಲೂಕು ಲಿಂಗಾಪುರ ಗ್ರಾಮದ ಹನುಮವ್ವ ಫಕ್ಕೀರಪ್ಪ ಅರಳಿಕಟ್ಟಿಯವರ ಮನೆಯಲ್ಲಿ ಜನಿಸಿದಂಥ ಕಿರಿಯ ಮೂಕಪ್ಪಜ್ಜನವರು. ಪ್ರತಿ ಅಮಾವಾಸ್ಯೆಯ ಕಾರ್ಯಕ್ರಮಕ್ಕೆ ಭಕ್ತರ ದರ್ಶನಕ್ಕಾಗಿ ಈ ವೇದಿಕೆಯನ್ನು ಅಲಂಕರಿಸ್ತಾರೆ. ಸೊರಬ ತಾಲೂಕು ಗಿಣಿವಾಲ ಗ್ರಾಮದ ರುಚಿತಾ ವೀರನಗೌಡ ಬರಮಗೌಡ್ರು ಎಂಬುವರು ಅವರ ಹೆಣ್ಮಕ್ಳು ಹೆರಿಗೆ ಟೈಮ್ನಲ್ಲಿ ಯಾವುದೇ ತೊಂದರೆ ಇಲ್ಲದೆ ನಮಗೆ ಹೆರಿಗೆ ಆಗಲಿ ಅಂತೇಳಿ ಅಜ್ಜನವರ ಆಶೀರ್ವಾದ ಕೇಳ್ಕೊಂಡು ಆ ಪ್ರಕಾರ ಅವರಿಗೆ ಹೆಣ್ಣು ಮಗು ಜನ್ಮವಾಗಿದೆ. ಆ ಮಗುವಿಗೆ ಹರ್ಷಿತಾ ಎಂಬ ನಾಮಕರಣ ಮಾಡಿದ್ದಾರೆ. ಆ ಮಗುವಿಗೆ ಅಜ್ಜನವರ ಹರಕೆಯನ್ನು ತೀರಿಸೋದ್ರ ಸಲುವಾಗಿ ಇವತ್ತಿನ ದಿವಸ ಕಾಯಿ ತೂಕದ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ಲಿಕ್ಕೆ ಬಂದಿದ್ದಾರೆ. ಇದೇ ಮಗು ಹರ್ಷಿತಾ ಅನ್ನೋದು.
ಪೂಜೆ ಮಾಡ್ರಿ ಸ್ವಾಮಿಯರ.
ನನ್ನ ಹೆಸರು ವೀರನಗೌಡ ಅಂತ. ನಮ್ಮೂರು ಬಂದ್ಬಿಟ್ಟು ಗಿಣಿವಾಲ, ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟ್, ಗಿಣಿವಾಲ ಅಂತ. ಮಗಳು ನಮ್ಮ ಮನೆಯ ಡೆಲಿವರಿ ಟೈಮಲ್ಲಿ ಮಗಳು ಚೆನ್ನಾಗಿ ನಾರ್ಮಲ್ ಆಗಿ ಹುಟ್ಟಿದ್ರೆ ಅಜ್ಜಿಗೆ ಹರಕೆ ಇದು ಕಾಯಿ ತೂಕ ಕೊಡ್ತೀವಿ ಅಂತ ಹೇಳ್ಕೊಂಡಿದ್ವಿ. ಅದೇ ಪ್ರಕಾರ ಇವತ್ತು ಕಾಯಿ ತೂಕ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷನೂ ನಮ್ಮ ಮನೆಗೆ ನಾವು ಅಜ್ಜಾರ್ ಕರೆಸ್ತೀವಿ. ಈ ವರ್ಷ ಈ ಸಲ ಕರೆಸಿ 4ನೇ ವರ್ಷ ನಾವು ಕರೆಸ್ತಾ ಇದ್ವಿ. ಅವಾಗಲೇ ಕೊಡ್ಬೇಕು ಅಂತ ಹೇಳ್ಕೊಂಡಿದ್ವಿ, ಅವಾಗ ಆಗ್ಲಿದ್ದಕ್ಕೆ ಇವತ್ತು ಅಮಾವಾಸ್ಯೆ ದಿನ ಬಂದು ಕಾಯಿ ತೂಕ ಕೊಡ್ತಾ ಇದ್ದೀವಿ.
ಅಜ್ಜಾರ್ ನಿಮ್ಮ ಮನೆಗೆ ಬಂದಾಗಿಂದ ನಿಮಗೆ
ನಮ್ಮನೆ ಅಜ್ಜಾರ್ ಬಂದಾರಾಗಿಂದ ಒಳ್ಳೇದಾಗಿದೆ. ವರ್ಷಕ್ಕೆ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಗಿದೆ.
ಇದೆಲ್ಲ ಪಾರ್ಕಿಂಗ್ ಚಲೋ ಆತಲ್ರಿ ಈಗ?
ಹಾ, ಹಿಂಬಾತಿಗೆ.
ಇದು ಅಜ್ಜನವರನ್ನ ಹಳ್ಳಿ ಹಳ್ಳಿಗೆ ಕಳಿಸ್ಲಿಕ್ಕೆ ಸ್ವಂತ ವಾಹನದ ವ್ಯವಸ್ಥೆ ಇದ್ದಿಲ್ಲ.
ಹ್ಞೂ ರೀ.
ಈ ಅಜ್ಜನವ್ರನ್ನ ಕಳಿಸ್ಲಿಕ್ಕೆ ಒಂದು ಸ್ವಂತ ವಾಹನ ಮಾಡ್ಬೇಕು ಅಂತಕ್ಕಂಥದ್ದು ಕಮಿಟಿಯವರ ಕನಸಾಗಿತ್ತು. ಹಾನಗಲ್ ತಾಲೂಕು ಹೇರೂರು ಗ್ರಾಮದ ನೀಲಮ್ಮ ಶಿವಪ್ಪ ಮುಗುಳಿಕಟ್ಟಿ ಅನ್ನತಕ್ಕಂಥ ಭಕ್ತರು, ನಮ್ಮ ಮಠದ ಹಳೆ ಭಕ್ತರವರು. ಅವರು ಈ ವಾಹನವನ್ನು ಖರೀದಿ ಮಾಡಲಿಕ್ಕೆ 1,01,000 ರೂಪಾಯಿ ದೇಣಿಗೆ ಹಾಕಿ ಕೊಟ್ಟಿದ್ದಾರೆ. ಅವರ ಹಣ ಮತ್ತು ಮಠದ ಹಣವನ್ನು ಸೇರಿಸಿ ಅಜ್ಜನವರಿಗೆ ಒಂದು ಈ ಕ್ಯಾಂಟರ್ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹ್ಞೂ ರೀ.
ಸಂಚಾರಿ ಇದು ಮತ್ತೆ ಗಾಡಿ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಖರೀದಿ ಮಾಡ್ಕೊಂಡು ಅದನ್ನು ಆಲ್ಟ್ರೇಷನ್ ಮಾಡಿ ಎಲ್ಲ ರಿಮೋಟ್ ಡೋರ್ ತೆಗೆಯೋದು ಹಾಕೋದು ಎಲ್ಲ ರಿಮೋಟ್ ಸಿಸ್ಟಮ್ ಮಾಡಿದ್ದಾರೆ.
ಇದೆಲ್ಲ ಮಾಡಿಫೈಡ್ ಮಾಡಿಸಿದ್ರಿ ಇದನ್ನೆಲ್ಲ? ಹ್ಞೂ ರೀ. ಹ್ಞೂ.
ಒಳಗೆ ಅಜ್ಜನವರಿಗೆ ಇರಲಿಕ್ಕೆ ಸುಸಜ್ಜಿತವಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ಅಂದ್ರೆ ಹೊರಗೆ ಅಜ್ಜಾರ್ ಕಾಣ್ಲಿ ಅಂತ ಹೇಳಿ ಗ್ಲಾಸ್ ಸಿಸ್ಟಮ್ ಮಾಡಿ.
ಅಜ್ಜರ ವಾಹನ ಅಂತ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ಗ್ಲಾಸ್ ಅದೆಲ್ಲ ಹಾಕಿಸಿ ಬ್ಯಾನರ್ ಎಲ್ಲ ಹಾಕ್ಸಿದ್ದಾರೆ.
ಹ್ಞೂ ರೀ. ಒಳಗೆಲ್ಲ ಲೈಟಿಂಗ್ ವ್ಯವಸ್ಥೆ ಎಲ್ಲ.
ಒಳಗೆ ಲೈಟು, ಫ್ಯಾನು ಎಲ್ಲ ವ್ಯವಸ್ಥೆ ಇದೆ ಅಜ್ಜನವರಿಗೆ. ಆಮೇಲೆ ಆ ಅಜ್ಜನವರ ಸೇವಕರು ಇಬ್ಬ ನಾಲ್ಕೈದು ಜನ ಕೂರ್ಲಿಕ್ಕೆ ಅವ್ರಿಗೂ ಕೂಡ ವ್ಯವಸ್ಥೆ ಮಾಡಿದೆ.
ಹ್ಞೂ ರೀ.
ಇದರಲ್ಲಿ ಪ್ರತಿ ದಿವಸನೂ ದಾಸೋಹದ ವ್ಯವಸ್ಥೆ ಇರುತ್ತೆ. ಪ್ರತಿ ದಿವಸನೂ ಬಂದಂತ ಭಕ್ತರಿಗೆ ಪ್ರಸಾದವಿರುತ್ತೆ. ಅಮಾವಾಸ್ಯೆ ದಿವಸ ದೊಡ್ಡ ಪ್ರಮಾಣದಲ್ಲಿ ದಾಸೋಹ ಮಾಡ್ತಾರೆ. ಒಂದೊಂದು ಅಮಾವಾಸ್ಯೆಗೆ ಒಬ್ಬೊಬ್ಬ ಭಕ್ತರು ವೈಯಕ್ತಿಕವಾಗಿ ಹೇಳ್ಕೊಂಡು ಅವರೇ ದಾಸೋಹದ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಯಾರು ಭಕ್ತರು ಹೇಳಲಿಲ್ಲ ಅಂದಾಗ ಮಠದ ವತಿಯಿಂದ ಇರುತ್ತೆ. ಒಟ್ಟು ಪ್ರತಿ ದಿವಸನೂ ನಿರಂತರ ದಾಸೋಹ ನಡೀತಾ ಇದೆ.
ಹೋರಿ ಮುಂದೆ ನಿಡ್ಸ್ಕೊಂಡು ಹೋರಿ.
ಸ್ವಲ್ಪ ಸೈಡ್ ಬರ್ರಿ.
ಅಲ್ರಿ, ನಿಡ್ಸ್ಕೊಂಡು ಹೋಗ್ಲಿ ಬಿಡ್ರಿ ಅವ್ರು.
ಬರ್ರಿ ತೋರಿ ಕೊಡು ಪ್ಲೇಟ್. ಅಮಾವಾಸ್ಯೆ ದಿವಸ ಗೋಧಿ ಪಾಯಸ, ಅನ್ನ ಸಾಂಬಾರು ಪ್ರಸಾದ ಇರುತ್ತೆ. ಉಳಿದ ದಿವಸ ಅನ್ನ ಸಾಂಬಾರು ಪ್ರಸಾದ ವ್ಯವಸ್ಥೆ ಇದೆ. ಇದು ಊರೊಳಗಿರೋ ಮಠ.
ಹ್ಞೂ
ಅಜ್ಜನವರ ಮೂಲ ಅವರು ಕಾಲಕೆದಿರಿ ತೋರಿಸಿದಂತ ಕರ್ತೃಗದ್ದಿಗೆ ಇರತಕ್ಕಂಥ ಸ್ಥಳ ಇಲ್ಲಿಂದ 1.5 ಕಿಲೋಮೀಟರ್ ದೂರದಲ್ಲಿದೆ. ಅದಕ್ಕೆ ಶಿವಾಲಿ ಗುಡ್ಡ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಅಲ್ಲಿಗೆ ಹೋಗೋಣ ಬನ್ನಿ, ಅದನ್ನು ನೋಡ್ಕೊಂಡು ಬರೋಣ.
ಬರ್ರಿ.